ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ನಿಮ್ಮದು TATA Ace ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಎರಡು ಸಾವಿರದ ಎಂಟು ಸರ್.
ಇಪ್ಪತ್ತೆಂಟು ಮಾಡಲ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Second owner.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಗಾಡಿ ರನ್ನಿಂಗ್ ಇದೆ?
ಸರ್, ಅದು ವಾಟ್ಸ್ ಇದು ಇಲ್ಲ sir, insurance F C lapse ಆಗ್ಯಾವೆ sir.
Insurance F C lapse ಆಗಿದೆಯಾ?
ಹ್ಞೂ ಸರ್, ಉಳ್ದೆಲ್ಲ ಚೆನ್ನಾಗಿ ಡಾಕ್ಯುಮೆಂಟ್ಸ್ ಇದೆ ಸರ್. ಆದರೆ ಗಾಡಿ ನನ್ನ ನಮ್ಮ ಹೆಸ್ರಲ್ಲಿ ಆಗಿಲ್ಲ ಸರ್, ಮಾಡ್ಸ್ಕೊಂಡಿಲ್ಲ ಇನ್ನೂ ಅದನ್ನು.
ಹಾಂ ಹಾಂ
ಗಾಡಿ ಓನರ್ ಹೆಸ್ರಲ್ಲೇ ಇದೆ ಸರ್. ಅದು ಹಂಗೆ ತೊಗೊಂಡಿವಿ ಸರ್ ಬಾಂಡ್ ಮೇಲೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ sir, R C card, book ಎಲ್ಲ ಇದೆ.
Tyre condition?
Tyre condition ಒಂದು ಏಯ್ಟಿ ಪರ್ಸೆಂಟ್ ಅದಾವೆ ಸರ್ ಟೈರ್ ಎಲ್ಲ ಕಡೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಏನೂ ಇಲ್ಲ ಸರ್ ಲೋನ್.
ಲೋನ್ ಯಾವುದಿಲ್ಲ?
ಇಲ್ಲ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಮೈಲೇಜ್ ಹದಿನಾರು ಹದಿನೇಳು ಬರುತ್ತೆ ನೋಡಿ ಸರ್ ಅದು.
ಒಂದೂರ ಹದಿನೇಳು ಕೊಡುತ್ತೆ.
ಹ್ಞೂ, ಇಂಜಿನ್ ಚೆನ್ನಾಗಿದೆ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಹ್ಞೂ ಹ್ಞೂ
ಎಲ್ಲ ಮತ್ತು ಚೆನ್ನಾಗಿದೆ ಸರ್ ಗಾಡಿ.
ಸಣ್ಣ ಪುಟ್ಟ ಕೆಲಸ ಐತೆ?
ಹಾಂ ಸರ್, ಏನಿಲ್ಲ ಸರ್, ಮಸ್ತಾಗಿ ಅಂದರೆ ಎಲ್ಲ ಈಗ ಗುಡ್ ಕಂಡೀಷನಾಗೆ ಸರ್. ಏನು ಏನು ಮಾಡ್ಸೋದೇ ಬೇಕಾಗಿಲ್ಲ ರೀ ಸದ್ಯಕ್ಕಂದ್ರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಮೊದಲು ಅವರು ನಾನು ತೊಗೋಬೇಕಾರೆ ಎಲ್ಲ ಮಾಡಿಸಿದ್ರಂತೆ ಸರ್ ಅವರೇ.
ಹ್ಞೂ.
ಎಲ್ಲ ನೀಟಾಗಿ ಮಾಡಿಸಿಬಿಟ್ಟು ಎಲ್ಲ ಚೆನ್ನಾಗಿದೆ ಸರ್. ಇವಾಗ ಏನು ಇಲ್ಲ ಸರ್ ಅದರಲ್ಲಿ ಕೆಲಸ.
ಮಾಡೋದು ಮಾಡೋದು ಎಷ್ಟು ಗಾಡಿ ಇದು?
ಎಂಟು ಸರ್, ಎರಡು ಸಾವಿರದ ಎಂಟು.
ಬಿ ಎಸ್ ತ್ರೀನ ಗಾಡಿ?
ಹೌದು ಸರ್, ಆಗಿರ್ಬೋದು, ಎರಡು ಸಾವಿರದ ಎಂಟು ಸರ್.
ಬಿ ಎಸ್ ತ್ರೀ ಗಾಡಿ.
ಹೌದು.
ಇವಾಗ ಎಲ್ಲಿದೆ ಲೊಕೇಶನ್ ಗಾಡಿ?
ಇವಾಗ ಸರ್ ಇಳ್ಕಲ್ಲಲ್ಲಿ ಐತೆ ನೋಡಿ ಸರ್.
ಇಳಕಲ್.
ಹ್ಞೂ ಸರ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಈಗ ನಾವು ತೊಂಬತ್ತೈದು ಹೇಳ್ತೀವಿ ಸರ್.
ತೊಂಬತ್ತೈದು ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಅಂದ್ರೆ ಸರ್ ಒಂದು ಎಂಬತ್ತೈದು ಹಿಂಗಾದ್ರೆ ಬಿಡ್ತೀವಿ ನೋಡಿ.
ಎಂಬತ್ತೈದು?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್, ಎಂಟಾ?
ಎಂಟು ಸರ್, ಎಂಟು.
ಎಂಟು, ಸೆಕೆಂಡ್ ಓನರು.
ಹೌದು ಸರ್.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಎಲ್ಲ ಇಲ್ಲ ಸರ್, ಏನಿಲ್ಲ.
ಎಲ್ಲ ರನ್ನಿಂಗ್ ಇದೆ?
ಇಲ್ಲ ಸರ್, ಅವರೇ ಮಾಡಿಸ್ಕೋಬೇಕು ಇನ್ಸೂರೆನ್ಸು, ಎಫ್ ಸಿ ಮಾಡಿಸ್ಕೋಬೇಕು ಸರ್ ಅವರೇ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿ?
ಇಲ್ಲ ಸರ್, ಏನಿಲ್ಲ ಸರ್, ಎಲ್ಲ ಮೊದಲಿದ್ದ ಹಂಗೆ ಐತೆ ಸರ್, ಎಲ್ಲ ಚೆನ್ನಾಗೈತೆ ಸರ್. ಅದು ಏನು ಕೆಲ್ಸಕ್ಕೆ ಬಂದಿಲ್ಲ ಸರ್ ಅದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಆಯಿತು sir, okay.
Thank you.
ಹ್ಞೂ ಸರ್.